ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರೀ ಇವತ್ತು ನಾನೊಂದು ಹೆಲ್ತ್ ಟಿಪ್ಪು ಶೇರ್ ಮಾಡ್ಕೊಳಕತ್ತೀನಿ. ಅಂದರೆ ಉಗುರು ಸುತ್ತಿಗೆ ಮನೆ ಬ ಮದ್ದು ಏನೇನೆಲ್ಲ ಮಾಡ್ಕೋಬೋದು ಅಂತೇಳಿ ಈಸಿಯಾಗಿ, ಏನು ಹಾಸ್ಪಿಟ್ಲಿಗೆ ಹೋಗೋ ಅವಶ್ಯಕತೆ ಇಲ್ಲ ಆ ಥರ. ಈಗ ನೀವೆಲ್ಲ ನೋಡಿರ್ಬೋದು ಲಾಗ್ ಚಾನಲಾಗ ಯಜಮಾನ್ರಿಗೆ ರೀಸೆಂಟಾಗಿ ಆಗಿತ್ತು. ಅದಾದಾಗ ನಾವು ಮಾಡಿರೋಂಥ ಕೆಲವೊಂದು ಮನೆ ಮದ್ದುಗಳು ಎಷ್ಟಂದ್ರೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗ್ಯವು. ಎರಡು ದಿನ ಮಾಡ್ಕೊಂಡ್ರೆ ಸಾಕು, ಕಂಪ್ಲೀಟಾಗಿ ಹೋಗುತ್ತೆ ಆ ಉಗುರು ಸುತ್ತು. ಬರ್ರಿ ಏನೇನು ಅಂತೇಳಿ ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರಾ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಬರೀ ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಈಗ ನೋಡಿರಿ, ಮೊದಲೇ ಮನೆ ಮದ್ದು ಏನಪ್ಪ ಅಂದರೆ ಮನೆಯೊಳಗೆ ಅರಿಶಿನ ಪುಡಿ ಇದ್ದೇ ಇರ್ತೈತೆ ರೀ. ಅರಿಶಿನ ಪುಡಿ ತಗೋರಿ, ಒಂದು ಈ ಥರ ಸೌಟು ತಗೋರಿ. ಯಾಕಂದ್ರೆ ಇದು ಈ ಥರ ಆದ್ರೆ ಅನುಕೂಲ ಆಗುತ್ತೆ ಮಾಡ್ಕೊಳಕ್ಕೆ ಮನೆ ಮದ್ದನ್ನ. ಈ ಥರ ಸೌಟು ತೊಗೊಂಡು ಅದಕ್ಕೆ ಪ್ಯೂರ್ ಆಗಿರೋಂಥ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ರಿ. ಹಾಕ್ಕೊಂಡು ಈ ಥರ ಸಾರಿನ ಸೌಟು ಆದರೆ ಈ ಥರ ಬಿಸಿ ಮಾಡೋಕೆ ಮಿಕ್ಸ್ ಮಾಡೋಕೆ ಭಾಳ ಚಲೋ ಆಗುತ್ತೆ ಅಂತೇಳಿ ತೊಗೊಂಡು ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಸಣ್ಣ ಉರಿ ಒಳಗೆ ಲೈಟಾಗಿ ಬಿಸಿ ಮಾಡ್ಕೋಬೇಕ್ರಿ. ಅರಿಶಿನನೂ ಮನೆಯಿಂದ ಆಗಿತ್ತಂದ್ರೆ ಬೇಗನೆ ಬೇಗ ವರ್ಕ್ ಆಗುತ್ತೆ. ಯಾಕಂದ್ರೆ ಈ ಪ್ಯಾಕೆಟ್ ಅರಿಶಿನಕ್ಕಿಂತ ಮನ್ಯಾಗ ಒರ್ಜಿನಲ್ಲಾಗಿ ನಾವಾಗೆ ತಯಾರಿಸಿದಂಥ ಅರಿಶಿನ ಆದರೆ ಯಾವುದೇ ಮನೆ ಮದ್ದು ಮಾಡ್ತೀವಿ ಅಂದರೂ ಕೂಡ ಮನೆಯೊಳಗೆ ಏನು ಇರುತ್ತಲ್ಲ ಅದನ್ನು ನಾವು ಕೈಯಾರೆ ಮಾಡಿಕೊಂಡು ಅದನ್ನ ಯೂಸ್ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಸಿ ವರ್ಕ್ ಆಗುತ್ತೆ, ರಿಸಲ್ಟ್ ಸಿಗುತ್ತೆ, ಬೇಗನೆ ಬೇಗ ವಾಸಿ ಆಗುತ್ತೆ ರೀ. ಹಾಗಾಗಿ ಅರ್ಶಿನ ಕೊಂಬಿದ್ರೆ ಕುಟ್ಟಿ ಇಟ್ಕೊಂಡಿರ್ತಾರಲ್ಲ ಆ ಪುಡಿನ ಯೂಸ್ ಮಾಡ್ಕೊರಿ. ಬಿಸಿ ಮಾಡಿ ಇದನ್ನ ಈ ಥರ ಉಗುರು ಸುತ್ತು ಎಲ್ಲಾಗಿರ್ತೈತೆ ಆ ಆ ಬೆರಳಿಗೆ ಹಚ್ಕೊಂಡು ಸ್ನೇಹಿತರೆ ಹಾಗಾದ್ರೂ ಬಿಡ್ಬೋದು, ಇಲ್ಲಾಂದ್ರೆ ಈ ಥರ ಒಂದು ಬಟ್ಟೆ ಸುತ್ತಿ ಇಟ್ಕೊಂಬಿಡ್ರಿ. ಒಂದು ಒಂದರಿಂದ ಎರಡು ಸರಿ ಮಾಡಿ ಸಾಕು, ಕಡಿಮೆ ಆಗ್ಬಿಡ್ತೈತಿ. ನೆಕ್ಸ್ಟು ಎರಡನೇ ಟಿಪ್ ಟಿಪ್ಪಲ್ಲ ಸಾರಿ ಎರಡನೇ ಮನೆ ಮದ್ದು ಹೇಳ್ತೀನಿ. ಈಗ ಒಂದು ನಾಲ್ಕರಿಂದ ಐದು ಕಾಳು ಮೆಣಸು ತೊಗೊಂಡಿನಿ ಸ್ನೇಹಿತರೆ. ಮನೆಯೊಳಗೆ ಕಾಳು ಮೆಣಸು ಮಾಮೂಲಿ ಇದ್ದೇ ಇರ್ತವೆ, ಯಾವುದೂ ಹೊರಗಡೆಯಿಂದ ಏನು ತಂದು ಮಾಡ್ಕೋಬೇಕಂತ ಅವಶ್ಯಕತೆ ಏನಿಲ್ಲ, ಮಾಮೂಲಿ ಇದ್ದೇ ಇರುತ್ತೆ. ಆ ಕಾಳು ಮೆಣಸು ಅದಕ್ಕೆ ಒಂದೇ ಒಂದು ಬೆಳ್ಳುಳ್ಳಿ ಹೆಸರು ತೊಗೊಂಡೀನಿ ರೀ ನಾನು. ಈ ಜವಾರಿ ಬೆಳ್ಳುಳ್ಳಿ ಸಿಗುತ್ತೆ ನೋಡಿರಿ, ಸಣ್ಣ ಸಣ್ಣದ ಬೇಳೆ ಬೇಳೆ ಥರ, ಆ ಬೆಳ್ಳುಳ್ಳಿ ತೊಗೊಂಡ್ರಂತೂ ಇನ್ನೂ ಬೇಗ ರಿಸಲ್ಟ್ ಸಿಗುತ್ತೆ ನಿಮ್ಗೆ. ಆ ಬೆಳ್ಳುಳ್ಳಿ ಆಮೇಲೆ ಸ್ವಲ್ಪ ಕಾಳು ಮೆಣಸು ಒಂದು ನಾಲ್ಕರಿಂದ ಐದು ಕಾಳು ಮೆಣಸು ತೊಗೊಳ್ರಿ. ತೊಗೊಂಡು ಅದನ್ನ ನೀಟಾಗಿ ಈ ಥರ ಕುಟ್ಟಾಣಿ ಒಳಗೆ ಕುಟ್ಕೋರಿ ಒಂದು ಬೌಲಿಗೆ ಹಾಕ್ಕೊಂಡು. ಅಂದರೆ ಎರಡೂ ಪುಡಿ ಆಗ್ಬೇಕು ರೀ ಸ್ವಲ್ಪ. ಅದು ಏನು ಬೆಳ್ಳುಳ್ಳಿ ರಸದೊಳಗೆ ಇದು ಕಾಳು ಮೆಣಸೆಲ್ಲ ಪುಡಿಯಾಗಿ ಅದಕ್ಕೆ ಅದು ಹೊಂದ್ಕೋಬೇಕು. ಈ ರೀತಿಯಾಗಿ ನಾ ವಿಡಿಯೋದಾಗ ತೋರ್ಸಾಕತ್ತೀನಲ್ರಿ, ಈ ಥರ ಆಗ್ಬೇಕು ಅದು. ಹಂಗೆ ಕುಟ್ಕೊಂಡು ಅದನ್ನು ಉಗುರು ಸುತ್ತಾಗಿರೋಂಥ ಬೆರಳಿಗೆ ಅದನ್ನ ಹಚ್ಕೋಬೇಕು ಸ್ನೇಹಿತರೆ. ಹಚ್ಕೊಂಡು ಇದನ್ನು ಅಷ್ಟೇ ಒಂದು ಅಥವಾ ಎರಡು ಸರಿ ಮಾಡಿದ್ರೆ ಸಾಕು, ಬೇಗ ಅಂದ್ರೆ ಬೇಗ ಉಗುರು ಸುತ್ತು ಹೋಗ್ಬಿಡ್ತೈತ್ರಿ. ಆಮೇಲೆ ಇದು ಉಗುರು ಸುತ್ತು ಅನ್ನೋಕೆ ಸಣ್ಣದು ಅನ್ಸುತ್ತೆ ರೀ, ಒಂದೇನೋ ಆಗೈತೆ ಸಣ್ಣ ಪ್ರಾಬ್ಲಮ್ ಅನ್ಸುತ್ತೆ, ಬಟ್ ಅದು ಕೊಡೋ ನೋವು ಇರುತ್ತಲ್ಲ ರೀ, ಅಷ್ಟಿಷ್ಟು ಅಲ್ಲ, ಅದು ಸಿಕ್ಕಾಪಟ್ಟೆ ನೋವು ಇರುತ್ತೆ, ಸಹಿಸ್ಕೊಳಕ್ಕಾಗೋದಿಲ್ಲ, ತಡ್ಕೊಳಕ್ಕಾಗಲ್ಲ, ಅಷ್ಟು ನೋವು ಬರುತ್ತೆ. ಹಾಗಾಗಿ ಬೇಗ ಸ್ನೇಹ ಸ್ನೇಹಿತರೆ, ನೆಕ್ಸ್ಟ್ ಮನೆ ಮದ್ದು ನೋಡಿರಿ. ಒಂದು ನಿಂಬೆಹಣ್ಣು ತಗೋರಿ, ಅದು ಅದಕ್ಕೆ ಈ ಥರ ಒಂದು ತೂತು ಮಾಡ್ಕೊರಿ. ಅಂದ್ರೆ ನಮಗೆ ಯಾವ ಬೆರಳಿಗೆ ಆಗೈತೆಲ್ಲ ಉಗುರು ಸುತ್ತು ಆ ಸೈಜ್ನಷ್ಟು ಹೋಲ್ ಮಾಡಿಕೊಂಡು ಅದಕ್ಕೆ ಇಲ್ಲಿ ಕ್ಲಿಪ್ ಮಿಸ್ ಆಗೈತೆ ರೀ. ಒಂದು ಏಲಕ್ಕಿ ಆಮೇಲೆ ಕಾಳು ಮೆಣಸು ಕುಟ್ಟಿ ಅದನ್ನು ಅರಿಶಿನ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಬಿಸಿ ಮಾಡಿಕೊಂಡು ಅದನ್ನು ಉಗುರು ಸುತ್ತಾಗಿ ಆಗೈತಲ್ರಿ, ಆ ಬೆರಳಿಗೆ ಹೋಲ್ ಮಾಡಿ ಇಟ್ಕೊಂಡಿರ್ತೀವಲ್ಲ ನಿಂಬೆಹಣ್ಣು, ಅದ್ರೊಳಗೆ ಈ ಥರ ಫಿಲ್ ಮಾಡಿರಿ. ಅದನ್ನ ಸ್ವಲ್ಪ ಉರಿತೈತಿ, ಯಾಕಂದ್ರೆ ಕಾಳು ಮೆಣಸು ಮತ್ತು ನಿಂಬೆ ರಸ ಎರಡೂ ಉರಿಯ ಉರಿಯೋ ಸ್ವಭಾವನ ಇರುತ್ತೆ, ಉರಿತೈತಿ. ಆ ಥರ ಬೇಗ ಆರಾಮಾಗುತ್ತೆ. ಹಂಗಾಗಿ ಅದಿಷ್ಟು ಹಾಕ್ಕೊಂಡು ಈ ಯಾವ ಬೆರಳಿಗೆ ಐತಲ್ಲ ಈ ಥರ ಹಾಕ್ಕೊಂಡು ಬಿಡಿರಿ. ನಾ ಇಲ್ಲಿ ವೀಡಿಯೋದಾಗ ತೋರ್ಸಾಕತ್ತೀನಲ್ಲ, ನಾ ಯಜಮಾನ್ರಿಗೆ ಮಾಡಿರೋದು ಇದು. ಈ ಥರ ಹಾಕ್ಕೊಂಡು ಬಿಟ್ಟರೆ ಸಾಕು. ನೀವು ಇದನ್ನು ಕೂಡ ಒಂದು ಅಥವಾ ಎರಡು ಸರಿ, ಯಜಮಾನ್ರಿಗೆ ಎರಡೇ ಸರಿ ಮಾಡತ್ಲೆ ಕಡಿಮೆ ಆಗೈತಿ, ಎಷ್ಟೋ ಕಡಿಮೆ ಆಗೈತಿ. ಒಂದು ಸ್ವಲ್ಪ ಐತಿ. ಈಗ ಇಷ್ಟೊಂದು ಸ್ವೆಲ್ ಬಂದಿತ್ತು ಅದು ಜಗ್ಗು. ಈಗ ಭಾಳ ಅಂದ್ರೆ ಭಾಳ ಆರಾಮಾಗೈತೆ ರೀ ಅದು. ನೋಡ್ತಿರ್ಬೋದು ಎಷ್ಟು ದಪ್ಪ ಆಗಿದ್ದು ಬೆರಳು ಕಡಿಮೆ ಆಗೈತಿ. ಈ ಥರ ಹಾಕ್ಕೊಂಡು ಬಿಟ್ಟರೆ ಸಾಕು ಸ್ನೇಹಿತರೆ. ಇದು ಕೂಡ ಎಷ್ಟಂದ್ರೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಟ್ರೈ ಮಾಡಿ ನೋಡಿರಿ. ಇವೆಲ್ಲ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡ್ರಿ. Thanks for watching.